ನಮ್ಮ ಚರ್ಚಿಗೆ ಬಂದು ನನಗೆ ಅದು ಬಹಳ ಮನ ಮುಟ್ಟಿತ್ತು ಸರ್. ಅವತ್ತು ಬಂದು ನೀವು ಎಲ್ಲಾ ಸಮಾಜದವ್ರನ್ನ ಒಟ್ಟಿಗೆ ಸೇರಿಸಿ ಕಾಲ್ನಡಿಗೆಯಲ್ಲಿ ಹೋಗಿ I P S officer ಆದ್ರೂ ಹೋಗಿ ನೀವೆಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಮಾಡಿದ್ದೀರಿ. ಆ ನಿಟ್ಟಿನಲ್ಲಿ ನಮಗೆ ನನ್ನ ಅಭಿನಂದನೆಗಳು. ನಾನು ಎರಡು ಸಂದೇಶವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಾನು ನಾವು ಹಬ್ಬ ಮಾಡಲ್ಲ, ಆದ್ರೆ ನಿಮ್ಮ ಹಬ್ಬಗಳನ್ನ ನಾವು ಆನಂದಿಸ್ತೇವೆ. ಯಾಕಂದ್ರೆ ಆನಂದಿಸ್ ನಮ್ಗೆ ಖುಷಿ ಆಗುತ್ತೆ. ನಿಮ್ಮ ಕುಣಿತವಾಗಿರ್ಬೋದು, ನೀವು ಹಾಕ್ತಕ್ಕಂಥ ಬಟ್ಟೆ ಆಗಿರ್ಬೋದು, ಅಥವಾ ಇನ್ನೊಂದಾಗಿರ್ಬೋದು, ಮಗದೊಂದು ಇರ್ಬೋದು. ನಮ್ಮ ನಿಮ್ಮನ್ನ ನೋಡ್ಲಿಕ್ಕೆ ಖುಷಿಯ ಎರಡು ದಿನ, ಮುಸ್ಲಿಮರಾಗ್ಲಿ ಹಿಂದೂಗಳಾಗ್ಲಿ, ನಾವು ಆಚರಿಸ್ತದೆ ಇದ್ರೂ ಸಹ ಆ ಖುಷಿಯಲ್ಲಿ ನಾವು ಭಾಗವಹಿಸ್ತೇವೆ ನಿಮ್ಮನ್ನು ನೋಡಿ. ಆ ಒಂದು ನಿಟ್ಟಿನಲ್ಲಿ ನಾನು ಎರಡು ಸಂದೇಶನ ನಿಮ್ಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಗೇಲ್ ಸೇಯರ್ಸ್ ಎಂಬ ಒಬ್ಬ ಫುಟ್ಬಾಲರ್ ಇದ್ದ. ಈಗೆಲ್ಲ ನಮ್ಮ ಯುವಕರಿಗೆ ಕೇಳಿದ್ರೆ ಕ್ರಿಸ್ಟಿಯಾನೋ ರೊನಾಲ್ಡೋ, ಮೆಸ್ಸಿ ಅಂತಾರೆ. ಈ ಮನುಷ್ಯ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ ಬಹಳ ಪ್ರಸಿದ್ಧಿ. ಅವನು ಫಾರ್ವರ್ಡ್ ಅಲ್ಲ, ಬ್ಯಾಕಿ. ಆ ಮನುಷ್ಯ ಎಷ್ಟು ಪ್ರಸಿದ್ಧಿಯಾಗಿದ್ದ ಅಂತ ಹೇಳಿದ್ರೆ ಅವನು ಒಬ್ಬ ದಂತಕಥೆಯಾಗಿ ಉಳಿದಿದ್ದ. ಆದ್ರೆ ಅವನು ಆಟ ಆಡ್ತಿರುವಾಗ ಅವನ ಕೊರಳಲ್ಲಿ ಒಂದು ಚೈನು, ಚೈನ್ ಕೆಳಗಡೆ ಒಂದು ರೂಪಾಯಿ ಅಗಲದ ಒಂದು ಚಿನ್ನದ ನಾಣ್ಯ. ಆ ಚಿನ್ನದ ನಾಣ್ಯದಲ್ಲಿ ಒಂದು ಬರಹ ಇತ್ತು ಇಂಗ್ಲಿಷ್ನಲ್ಲಿ, I am third, ಅಂದ್ರೆ ನಾನು ಮೂರನೆಯವನು ಎಂದು, ನಾನು ಮೂರನೆಯವನು ಎಂದು. ಆ ಒಂದು ನಿಟ್ಟಿನಲ್ಲಿ ಅವನು ಆಟ ಆಡ್ತಾ ಇರುವಾಗ ಈ ಒಬ್ಬ ಪತ್ರಕರ್ತ ಪ್ರಶ್ನೆ ಕೇಳ್ತಾನೆ, ಗೇಲ್ರವರೇ, ಯಾಕೆ ನೀವು ಈ ಒಂದು ಚೈನನ್ನು ಹಾಕೊಂಡು ಆ ಒಂದು ಪದಕವನ್ನು ಅಲ್ಲಿ ಇಟ್ಕೊಂಡಿದ್ದಲ್ಲ ಯಾವಾಗಲೂ ಆಟ ಆಡುವಾಗ ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಅದಕ್ಕೆ ಗೇಲ್ ಹೇಳ್ತಕ್ಕಂಥ ಒಂದು ಮಾತು, ನೋಡಪ್ಪ, ನನಗೆ ಒಬ್ರು ಕೋಚ್ ಇದ್ರು, ಅವರ ದೇಹ ಒಂದಿತ್ತು. ಅದೇನು ಅಂತ ಹೇಳಿದ್ರೆ, ಮಿಸ್ಟರ್ ಗೇಲ್, ಇದು ನೀನು ಯಾವತ್ತೂ ಜ್ಞಾಪಕ ಇಟ್ಕೊ ನಿನ್ನ ಮನಸ್ಸಿನಲ್ಲಿ. ಅದು ಏನಪ್ಪ ಅಂತ ಹೇಳಿದ್ರೆ, God is first, your friends are second and you are third. ಒಂದು ಜ್ಞಾಪಕ ಇಟ್ಕೋ, ನೀ ನಮ್ಮ ಜೀವನದಲ್ಲಿ ನೀನು ಆಟ ಆಡ್ತಿರುವಾಗ ಮೇಲೆ ಹೋಗ್ಬೇಡ. ಮೊತ್ತ ಮೊದಲಿಗೆ ನಿನ್ನ ಜೀವನದಲ್ಲಿ ಮೊದಲನೆಯ ವ್ಯಕ್ತಿ ಬರುವವರು ದೇವರು, ಎರಡನೇ ವ್ಯಕ್ತಿ ನಿನ್ನ ಗೆಳೆಯರು, ಆಸುಪಾಸಿನವರು, ಮೂರನೇ ವ್ಯಕ್ತಿ ಕೊನೆಯವನು ನೀನು. ಇವಾಗ ಈ ಕಥೆಯನ್ನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ ನಿಮಗೆ ದೃಷ್ಟಾಂತ, ಇದರಿಂದ ನೀವೆಲ್ಲರೂ ನಾವೆಲ್ಲರೂ ಕಲೀಲೇಬೇಕು. ನೀನು ಹಿಂದೂ ಆಗಿರು, ಮುಸ್ಲಿಂ ಆಗಿರು, ಕ್ರೈಸ್ತನಾಗಿರು, ಸಿಖ್ಖನಾಗಿರು, ಜೈನ್ ಆಗಿರು, ಇನ್ನೊಬ್ಬನೇ ಆಗಿರ್ಬೋದು. ನಾವು ಈ ಒಂದು ದೇಶ ಶಾಂತಿಯ ತೋಟದಲ್ಲಿ ನಮ್ಮದೇ ಆದಂತಹ ದೇವರಿದ್ದಾರೆ, ನಾವು ಪೂಜಿಸ್ತೇವೆ. ಆ ದೇವರನ್ನ ಎತ್ತಿ ಹಿಡಿಯೋಣ ಇವತ್ತು. ದೇವರು ಮೊತ್ತ ಮೊದಲಿಗೆ ಯಾಕೆ ನೀವು ಈ ಒಂದು ಇದನ್ನ ಗಣೇಶನನ್ನು ತಂದಿರ್ತೀರಿ? ವಿಘ್ನ ವಿಚಾರ ವಿಹಾರಕ ಅವರು ವಿಘ್ನಗಳನ್ನ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.